ಇಪ್ಪತ್ತೆಂಟನೇ ಪ್ರಶ್ನೆ, ಪ್ರಾರ್ಥನಾ ಸಮಾಜದ ಸುಧಾರಣೆಗಳನ್ನು ಅಥವಾ ಗುರಿಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಪ್ರಾರ್ಥನಾ ಸಮಾಜವನ್ನ ಸ್ಥಾಪನೆ ಮಾಡಿದವರು ಯಾರು? ಜೋ ಸಾರಿ ಶ್ರೀ ಆತ್ಮಾರಾಮ್ ಪಾಂಡುರಂಗರವರು ಪ್ರಾರ್ಥನಾ ಸಮಾಜವನ್ನ ಮುಂಬೈಯಲ್ಲಿ ಸ್ಥಾಪನೆ ಮಾಡ್ತಾರೆ. ಯಾವುದೇ ಸಮಾಜದ ಸುಧಾರಣೆಯನ್ನ ಕೇಳಿದಾಗ ಮೊದ್ಲು ನೀವು ಬರಿಬೇಕಾದಂಥದ್ದು ಅದನ್ನ ಸ್ಥಾಪಿಸಿದವ ವ್ಯಕ್ತಿ ಯಾರು ಅನ್ನೋದನ್ನ ಬರಿಬೇಕು. ಓಕೆ, ಉದಾಹರಣೆಗೆ ಇಲ್ಲಿ ಪ್ರಾರ್ಥನಾ ಸಮಾಜದ ಸುಧಾರಣೆ ಕೇಳಿದ್ದಾರೆ ಅಲ್ವಾ? ಸೊ ಮೊದ್ಲು ನಾನು ಬರ್ದಿದ್ದೀನಿ ನೋಡಿ, ಪ್ರಾರ್ಥನಾ ಸಮಾಜವನ್ನು ಸ್ಥಾಪಿಸಿದವರು ಶ್ರೀ ಆತ್ಮಾರಾಮ್ ಪಾಂಡುರಂಗ್. ಮಾನವನ ಸೇವೆಯೇ ಪರಮಾತ್ಮನ ಸೇವೆ ಎಂಬುದು ಇದರ ನೆಲೆಗಟ್ಟಾಗಿತ್ತು. ಓಕೆ, ಈ ಸಮಾಜವು ಶಿಕ್ಷಣದ ಪ್ರಸಾರಕ್ಕೆ ಹೆಚ್ಚಿನ ಆದ್ಯತೆ ನೀಡಿತು. ಬಾಲ್ಯ ವಿವಾಹ, ವಿಗ್ರಹಾರಾಧನೆ, ಜಾತಿ ಪದ್ಧತಿ, ಪರ್ದಾ ಪದ್ಧತಿ ಅಂದ್ರೆ ಸ್ತ್ರೀಯರನ್ನ ಪರದೆಯೊಳಗೆ ಇಡುವಂತಹ ಪದ್ಧತಿಯನ್ನ ವಿರೋಧಿಸಿತು. ಭಾರತದಲ್ಲಿ ಆಗಿನ ಕಾಲದಲ್ಲಿ ಇದ್ದಂತಹ ಸಾಮಾಜಿಕ ಪಿಡುಗುಗಳು ಬಾಲ್ಯ ವಿವಾಹ, ಜಾತಿ ಪದ್ಧತಿ, ಪರದಾ ಪದ್ಧತಿ, ಇದನ್ನ ಆತ್ಮಾರಾಮ್ ಪಾಂಡುರಂಗರು ಅಥವಾ ಪ್ರಾರ್ಥನಾ ಸಮಾಜವು ತೀವ್ರವಾಗಿ ವಿರೋಧ ಮಾಡತ್ತೆ. ಅದೇ ರೀತಿ ವಿಧವಾ ವಿವಾಹ, ಸ್ತ್ರೀ ಶಿಕ್ಷಣ, ಅಂತರ್ಜಾತೀಯ ವಿವಾಹ, ಜಾತಿ ಪದ್ಧತಿಯನ್ನ ಹೋಗಲಾಡಿಸುವುದಕ್ಕೆ ಮಾಡಿರುವಂತಹ ಪ್ರಯತ್ನಗಳಿವು. ಅಂತರ್ಜಾತೀಯ ವಿವಾಹ, ಸಹಭೋಜನ ಅಂದ್ರೆ ಎಲ್ಲಾ ಜಾತಿಯವರು, ಮೇಲ್ಜಾತಿ ಮೇಲ್ ಮೇಲ್ಪಂಕ್ತಿ ಮತ್ತು ಕೆಳಪಂಕ್ತಿ, ಮೇಲ್ಜಾತಿ ಕೆಳಜಾತಿಯವರು ಎಲ್ಲ ಸೇರಿ ಸಹಭೋಜನವನ್ನ ಮಾಡುವಂಥದ್ದು. ಇವೆಲ್ಲ ಏನು ಜಾತಿ ಪದ್ಧತಿಯನ್ನ ಹೋಗಲಾಡಿಸುವುದಕ್ಕೆ ತಂದಂತಹ ಪ್ರಯತ್ನಗಳು. ಸಹಭೋಜನಗಳನ್ನ ಪ್ರೋತ್ಸಾಹಿಸಿತು ಯಾವುದು? ಪ್ರಾರ್ಥನಾ ಸಮಾಜ. ಪ್ರಾರ್ಥನಾ ಸಮಾಜವು ರಾಷ್ಟ್ರೀಯ ಶಾಲೆಗಳು, ಅನಾಥಾಶ್ರಮಗಳು ಮತ್ತು ವಿಧವಾ ವಿಧವಾಶ್ರಮಗಳನ್ನ ಸ್ಥಾಪಿಸಲಾಯಿತು. ಪ್ರಾರ್ಥನಾ ಸಮಾಜದ ಮೂಲಕ ರಾಷ್ಟ್ರೀಯ ಶಾಲೆಗಳು, ಶಿಕ್ಷಣಕ್ಕೆ ಮಹತ್ವವನ್ನು ಕೊಟ್ಟು ಶಾಲೆಗಳನ್ನ ಸ್ಥಾಪನೆ ಮಾಡಿದ್ರು, ಅನಾಥಾಶ್ರಮಗಳನ್ನ ಸ್ಥಾಪನೆ ಮಾಡಿದ್ರು, ವಿಧವಾಶ್ರಮಗಳನ್ನ, ಸ್ತ್ರೀಯರ ಪರಿಸ್ಥಿತಿಯ ಸುಧಾರಣೆಗೋಸ್ಕರ ವಿಧವಾಶ್ರಮಗಳನ್ನ ಸ್ಥಾಪನೆ ಮಾಡಲಾಯಿತು. ಅದೇ ರೀತಿಯಾಗಿ ಆ ಸರ್ವ ಧರ್ಮಗಳು ಸತ್ಯದ ಪ್ರತೀಕಗಳು, ಆ ಎಲ್ಲ ಧರ್ಮಗಳನ್ನ ಗೌರವಿಸಬೇಕು ಎಂದು ಪ್ರಾರ್ಥನಾ ಸಮಾಜವು ಪ್ರತಿಪಾದನೆ ನೀಡಿತು, ಸಾರಿ ಪ್ರತಿಪಾದನೆ ಮಾಡಿತು. ಇವು ಏನು ಪ್ರಾರ್ಥನಾ ಸಮಾಜದ ಸುಧಾರಣೆಗಳು ಅಥವಾ ಗುರಿಗಳು.